Welcome back Hema Sumanth cooking channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಬಂದು ನಾನು ಮಾಡ್ತಾಯಿರೋ ರೆಸಿಪಿ ಏನಪ್ಪ ಅಂತಂದರೆ, ದೋಸೆ ಜೊತೆ ಕಾಂಬಿನೇಷನ್ ಆಗಿ ನಾನು ತೊಂಡೆಕಾಯಿ ಪಲ್ಯ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ಮಾ ನೋಡೋಕ್ಕೆ ಮುಂಚೆ ಫಸ್ಟು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸೈಡಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ನೋಡಿ. ತುಂಬ ಟೇಸ್ಟ್ ಇರುತ್ತೆ, ಅರ್ಜೆಂಟ್ಗೆ ಮಾಡ್ಬೋದು, ತುಂಬ ಹತ್ತು ನಿಮಿಷಕ್ಕೆ ಮಾಡ್ಕೋಬೋದು ನೀವು. ತುಂಬ ರೆಸಿಪಿ ಸೂಪರಾಗಿದೆ. ಮತ್ತು ಈ ರೆಸಿಪಿ ಮಾತ್ರ ತಿಂತಾಯಿದ್ರೆ ಇನ್ನೂ ತಿನ್ನಬೇಕು ಅಂತ ಅನಿಸುತ್ತೆ. ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಇದಕ್ಕೆ ಏನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ. ಮೊದಲಿಗೆ ಸ್ವಲ್ಪ ತೊಂಡೆಕಾಯಿ ತೊಗೊಳ್ಳಿ, ಅಂದರೆ ನಿಮ್ಗೆ ಅದ ಗೊತ್ತಿರುತ್ತೆ ಎಷ್ಟು ಬೇಕೋ ಅಷ್ಟು ತೊಗೊಳ್ಳಿ.
ಎಲ್ಲರಿಗೂ ನಮಸ್ಕಾರಗಳು. ನಾನು ಇದಕ್ಕೆ ಬೇಕಾಗಿರೋದು ತೊಂಡೆಕಾಯಿ, ಸ್ವಲ್ಪ ಮಟನ್ ಸಾಂಬಾರು ಪುಡಿ, ಸ್ವಲ್ಪ ಬೇಳೆ ಸಾಂಬಾರು ಪುಡಿ, ಸ್ವಲ್ಪ ಎಣ್ಣೆ, ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಹಸಿಮೆಣ್ಸಿಕಾಯಿ, ಸ್ವಲ್ಪ ಉಪ್ಪು.
ಸ್ವಲ್ಪ ಎಣ್ಣೆ, ಆಮೇಲೆ ಸ್ವಲ್ಪ ಮಟನ್ ಸಾಂಬಾರು ಖಾರದ ಪುಡಿ, ಮತ್ತು ಬೇಳೆ ಸಾಂಬಾರು ಖಾರದ ಪುಡಿ, ಎಣ್ಣೆ, ಈರುಳ್ಳಿ, ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಉಪ್ಪು.
ಇಷ್ಟೇ ಬೇಕಾಗಿರೋದು ಫ್ರೆಂಡ್ಸ್.
ಇಷ್ಟೇ ಬೇಕಾಗಿರೋದು, ಇನ್ನೇನು ಬೇಕಾಗಿಲ್ಲ.
ಈಗ ಮಾಡೋದು ತೋರಿಸ್ತೀನಿ ಬನ್ನಿ.
ಇನ್ನು ಎಣ್ಣೆ ಕಾಯಕ್ಕಿಡೋಣ ಫಸ್ಟು. ನಾನು ಸ್ವಲ್ಪ ಜಾಸ್ತಿನೇ ಎಣ್ಣೆ ತೊಗೋತಿದ್ದೀನಿ, ಒಂದು ಐದಾರು ಸ್ಪೂನಷ್ಟು ತೊಗೋತಾ ಇದ್ದೀನಿ.
ಮೊದಲಿಗೆ ಎಣ್ಣೆ ಹಾಕೊಳ್ಳೋಣ.
ಯಾಕಪ್ಪ ಅಂತಂದರೆ ಇದು ತೊಂಡೆಕಾಯಿ ಇದೆಯಲ್ಲ, ಅದು ಎಣ್ಣೆಲೇ ಬೇಯ್ ಬೇಯಬೇಕಾಗಿರೋದ್ರಿಂದ ನಾವು ಸ್ವಲ್ಪ ಜಾಸ್ತಿನೇ ತೊಗೋಬೇಕಾಗತ್ತೆ.
ನಾನು ಕ್ಯಾನಲ್ಲಿ ಹಾಕ್ತೀನಿ, ತೋರಿಸ್ತಲ್ಲ. ಮತ್ತು ನೀವು ಒಂದು ಆರು ಏಳು ಸ್ಪೂನ್ ಹಾಕ್ಕೊಂಡ್ರೆ ಸಾಕು, ಯಾಕಂದರೆ ತೊಂಡೆಕಾಯಿ ತಾನೇ ಬೇಯಬೇಕಲ್ಲ, ಹಾಗಾಗಿ ನೋಡ್ಬೋದು ಎಷ್ಟಿದೆ ಎಣ್ಣೆ ಅಂತ ಅಂದ್ಬಿಟ್ಟು ನೀವು
ಸ್ವಲ್ಪ ತೊಗೊಂಡ್ರೆ ಅಷ್ಟು ಬೇಯಲ್ಲ, ಬೇಗ ತಳ ಹಿಡಿದು ಬಿಡುತ್ತೆ. ಹಂಗಾಗಿ ಸ್ವಲ್ಪ ನೀವು ಏನಾದ್ರು ಬಾಣಲೀಲಿ ಮಾಡ್ತೀನಿ ಅಂದರೆ ಅದು ಬೇಗ ತಳ ಹಿಡಿಯುತ್ತೆ.
ಇಷ್ಟಿದ್ರೆ ಸಾಕು.
ಅದ್ರ ಬದಲು ಕುಕ್ಕರ್ನ ಯೂಸ್ ಮಾಡಿ.
ಸ್ವಲ್ಪ ಕಾಯಿ ಹಾಕೋಣ.
ಯಾಕಪ್ಪ ಅಂದರೆ ಕುಕ್ಕರಲ್ಲಿ ಮಾಡಿದ್ರೆ ಅಷ್ಟು ತಳ ಹಿಡಿಯಲ್ಲ ಅದು. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ನಾನು. ಎಣ್ಣೆ ಕಾದಿತ್ತು, ಇನ್ನೊಂದು ಎರಡು ನಿಮಿಷ ಇರಲಿ ಅಂತ ಅಂದ್ಕೊಂಡೆ. ಯಾಕಪ್ಪ ಅಂದರೆ ಅದು ಕುಕ್ಕರ್ ಅಲ್ವಾ, ಸ್ವಲ್ಪ ಅದು ಬೇಗ ಬರಲ್ಲ, ಅದು ಬೇಗ ಬಿಸಿ ಆಗಲ್ಲ ಅಂತ ಅನ್ನೋದಕ್ಕೋಸ್ಕರ ಸ್ವಲ್ಪ ಎಣ್ಣೆ ಬಿಸಿ ಆಗಲಿ ಜಾಸ್ತಿ ಅಂತ ಅಂದ್ಬಿಟ್ಟು ಬಿಟ್ಟಿದ್ದೆ ನಾನು. ಇನ್ನೊಂದು ಹತ್ತು ನಿಮಿಷ ಬಿಸಿ ಆಗುತ್ತೆ ಅಂತ ಅಂದ್ಕೊಂಡು ಸುಮ್ಮನೆ ಆದೆ. ಹಾಗೆಯೇ ನನ್ನ ವೀಡಿಯೋನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಸೈಡಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಪ್ಲೀಸ್ ಎಲ್ಲ ಸಪೋರ್ಟ್ ಮಾಡಿ.
ಎಣ್ಣೆ ಕಾದಿದೆ. ಐದು ಮೆಣ್ಸಿನ್ಕಾಯಿ ತೊಗೊಂಡಿದ್ನಲ್ಲ, ಅದು ಹಾಕೋತಾ ಇದ್ದೀನಿ ನಾನು.
ಈಗ ಎಣ್ಣೆ ಕಾದಿತ್ತು, ಮೆಣ್ಸಿನ್ಕಾಯಿ ಕೂಡ ಹಾಕ್ತಾಯಿದ್ದೀನಿ. ಒಂದು ಐದಾರು ಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಯಾಕಪ್ಪ ಅಂದರೆ ಸ್ವಲ್ಪ ಖಾರವಾಗಿರಲಿ ಅಂತ ಅಂದ್ಬಿಟ್ಟು.
ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ ಇದು.
ಮನೇಲಿ ಮಕ್ಕಳಿರೋರು ಸ್ವಲ್ಪ ಕಮ್ಮಿನೇ ಹಾಕಿ, ಯಾಕಪ್ಪ ಅಂತಂದರೆ ಅದು ಖಾರದ ಹುಡಿನೂ ಕೂಡ ಹಾಕ್ತಿರಲ್ವ ನೀವು, ಹಾಗಾಗಿ ಸ್ವಲ್ಪ ಕಮ್ಮಿನೇ ಹಾಕಿ ಅಂತ ಹೇಳ್ತೀನಿ ನಾನು.
ಸಿಡಿಯುತ್ತೆ, ಸ್ವಲ್ಪ ಹುಷಾರಾಗಿ ಮಾಡ್ಕೊಳ್ಳಿ, ಯಾಕಂದರೆ ಸಿಡಿದ್ರೆ ಸುಮ್ಮನೆ ಉಂಡೋಗಿತ್ತೆ, ಡ್ಯಾಮೇಜ್ ಮಾಡ್ಕೊತೀರ.
ಇಲ್ಲ ಖಾರ ಖಾರವಾಗಿ ನಾನು ತಿಂತೀನಿ ಅನ್ನೋದಿದ್ರೆ ಸ್ವಲ್ಪ ಜಾಸ್ತಿನೇ ಹಾಕಿ, ಏನಿಲ್ಲ ಚೆನ್ನಾಗಿರುತ್ತೆ ಟೇಸ್ಟು. ಅದು ಎಣ್ಣೆಗೆ ಬಿದ್ದ ಅಷ್ಟೇನದು ಖಾರ ಹೊಡಿಯಲ್ಲ, ಅದಕ್ಕೋಸ್ಕರ ಸಣ್ಣದಾಗಿ ಹೆಚ್ಚಿರೋ ಈರುಳ್ಳಿನ ಆ್ಯಡ್ ಮಾಡ್ತಾಯಿದ್ದೀನಿ ನಾನು.
ನೆಕ್ಸ್ಟ್ ಈರುಳ್ಳಿ ಹಾಕ್ತಾಯಿದ್ದೀನಿ.
ಅಂದರೆ ತುಂಬ ಸಣ್ಣದಾಗಿ ಹೆಚ್ಚಿದ್ದೀನಿ, ಯಾಕಂದರೆ ಎಲ್ಲ ಒಂದೇ ಸಮ ಕಾಣಲಿ ಅಂತ ಅಂದ್ಬಿಟ್ಟು. ನೀಟಾಗಿ ಅದನ್ನು ಕೂಡ ಫ್ರೈ ಮಾಡ್ಕೊಳ್ಳೋಣ, ಯೆಲ್ಲೋ ಕಲರ್ ಬರೋವರೆಗೂ ನೀಟಾಗಿ ನೀಟಾಗಿ ಫ್ರೈ ಮಾಡ್ಕೊಳ್ಳಿ ನೀವು.
ಈಗ ಹತ್ತು ನಿಮಿಷ ಆಗಿದೆ
ದೊಡ್ಡದಾಗಿ ಹಚ್ಕೊಂಡ್ರು ಏನಿಲ್ಲ, ಬೇಯುತ್ತೆ.
ನೋಡ್ಬೋದು, ಇಲ್ಲಿ ಬೆಂದಿದೆ. ಈಗ
ಆದರೆ ಸಣ್ಣದಾಗಿ ಹಚ್ಚೋದು ಚೆನ್ನಾಗಿ ಕಾಣುತ್ತೆ. ಆಮೇಲೆ ಅದಕ್ಕೆ ಫುಲ್ ಎಲ್ಲ ಒಂದೇ ಸಮ ಕಂಡ್ರು ತಿನ್ನೋಕ್ಕೂ ಕೂಡ ಟೇಸ್ಟ್ ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ ನಾನು ಸಣ್ಣದಾಗಿ ಹಚ್ಕೊಂಡಿದ್ದೀನಿ.
ಸ್ವಲ್ಪ ಗೋಲ್ಡ್ ಕಲರ್ ಬರೋ ಟೈಮ್ ಆಗಿದೆ ಅದಕ್ಕೂ.
ನೋಡಿ ಈಗ ಸಣ್ಣದಾಗಿ ಹಚ್ಚಿರೋದು ಬೇಯ್ತಾಯಿದೆ, ಬೇಗನೆ ಬೇಯ್ಕೊಳ್ಳುತ್ತೆ ಇದು ಸಣ್ಣದಾಗಿರೋದ್ರಿಂದ. ಅರ್ಜೆಂಟಿಗೆ ಬೇಗನೂ ಕೂಡ ಆಗುತ್ತೆ ಇದು. ಮಕ್ಕಳಿಗೆ ಸ್ನ್ಯಾಕ್ಸು ಅಂತಂತನೂ ಕೊಡ್ಬೋದು ನೀವು ಬೇಕಾದ್ರೆ, ಯಾಕಂದರೆ ಬರೀ ಗೊಜ್ಜನ್ನೇ ಕೊಡ್ಬೋದು ನೀವು. ಖಾರ ಇಷ್ಟಪಡೋರು ತಿಂತಾರೆ. ನನ್ನ ಮಕ್ಕಳು ಕೂಡ ದೋಸೆ ಕಾಂಬಿನೇಷನಲ್ಲಿ ತುಂಬ ಚೆನ್ನಾಗಿ ತಿನ್ಬಿಟ್ಟು ತಿಂತಿದ್ರು. ನೀವು ದೋಸೆಗಾರ ಯೂಸ್ ಮಾಡ್ಬೋದು, ಇಲ್ಲ ರೈಸ್ ಜೊತೆಲಾದ್ರೂ ಯೂಸ್ ಮಾಡ್ಬೋದು.
ಎರಡರ ಕಾಂಬಿನೇಷನ್ ಕೂಡ ತುಂಬ ಚೆನ್ನಾಗಿರುತ್ತೆ. ಅದಕ್ಕಿಂತ ಹೆಚ್ಚಾಗಿ ಚಪಾತಿ ಕಾಂಬಿನೇಷನ್ನು ಪೂರಿ ಕಾಂಬಿನೇಷನು ಚೆನ್ನಾಗಿ ಕಾಣುತ್ತೆ, ಚೆನ್ನಾಗೂ ಇರುತ್ತೆ ಟೇಸ್ಟು ಮಾತ್ರ. ಟ್ರೈ ಮಾಡಿ ನೋಡಿ ನೀವು ಈ ರೆಸಿಪಿನ ಅಂತ ನಾನು ಹೇಳ್ತೀನಿ.
ಬಂದಿದೆ ಗೋಲ್ಡ್ ಕಲರು. ಈಗ ಮೊದಲೇ ಹೆಚ್ಚಿಟ್ಕೊಂಡಿದ್ವಲ್ಲ ಸಣ್ಣದಾಗಿ, ಅದನ್ನು ಆ್ಯಡ್ ಮಾಡೋಣ.
ಈಗ ಫುಲ್ ಎಲ್ಲ ಬೆಂದಿತ್ತಲ್ಲ, ಈಗ ಅದಕ್ಕೋಸ್ಕರ ನಾನು ತೊಂಡೆಕಾಯಿನ ಹಾಕೋತಾ ಇದ್ದೀನಿ. ಇದನ್ನು ಕೂಡ ಸಣ್ಣದಾಗಿ ಹಾಕ್ಕೊಂಡಿದ್ದೀನಿ ನಾನು. ಅದು ಸ್ವಲ್ಪ ಚೆಲ್ತು ಅಂತ ಅಂದ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಏನು ತಿಳಿಸ್ಬೇಡಿ. ಪಾಪ ಎತ್ಕೊಂಡು ಮಾಡಿದ್ರಿಂದ ಸ್ವಲ್ಪ ಚೆಲ್ಲುತ್ತೆ, ಏನೂ ಮಾಡೋಕ್ಕಾಗಲ್ಲ, ಹುಡುಗ್ರು ಇರ್ತಾರಲ್ಲ, ಹಂಗಾಗಿ ನೀಟಾಗೆಲ್ಲ ಹಾಕೋತಾ ಇದ್ದೀನಿ ನಾನು. ಹಾಗೂ ಸ್ವಲ್ಪ ನಾನು ಹಣ್ಣಾಗಿರೋದನ್ನು ಕೂಡ ಹಾಕಿದ್ದೀನಿ. ಯಾಕಪ್ಪ ಅಂದರೆ ತುಂಬ ಹಣ್ಣಾಗಿರಲಿಲ್ಲ ಅಂತ ಅಂದ್ಬಿಟ್ಟು ಹಾಕಿದ್ದೀನಿ. ಹಣ್ಣಾಗಿದ್ದರೆ ಹಾಗೇ ತಿನ್ನಿ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಕಾಯಿ ಹೆಂಗಿದ್ರೆ ಹಾಕಿದ್ರೆ ಚೆಂದ. ಒಬ್ಬೊಬ್ರು ಏನು ಮಾಡ್ತೀರಾ ಅಂದರೆ ಇದು ಸಾಂಬಾರು ಹದದಲ್ಲಿ ಮಾಡ್ತೀರಾ, ಸಾಂಬಾರು ಸಾಂಬಾರು ಹದ ಮಾಡಿದ್ರೆ ಕಿರ್ಕಾಯಿ ಬರುತ್ತೆ, ಹಂಗಾಗಿ ಬೇಡ ಪಲ್ಯನೇ ಮಾಡ್ಕೊತೀನಿ. ಈಗ ಸ್ವಲ್ಪ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತೀನಿ ನಾನು. ಯಾಕಪ್ಪ ಅಂದರೆ ಸ್ವಲ್ಪ ಅದು ಬೇಗ ಬೇಯಬೇಕಲ್ಲ ಅನ್ನೋದಕ್ಕೋಸ್ಕರ ನಾನು ಉಪ್ಪನ್ನ ಆ್ಯಡ್ ಮಾಡ್ಕೋತೀನಿ ನಾನು. ನಾನು ಲಾಸ್ಟಲ್ಲಿ ಖಾರದ ಪುಡಿ ಹಾಕಿರೋದನ್ನ ನಾನು ಆ್ಯಡ್ ಮಾಡಿಲ್ಲ. ಯಾಕಪ್ಪ ಅಂತಂದರೆ ಸ್ವಲ್ಪ ಆ ಟೈಮಲ್ಲಿ ಬ್ಯುಸಿ ಇದ್ದೆ ಅನ್ನೋದಕ್ಕೋಸ್ಕರ ನಾನು ಆ್ಯಡ್ ಮಾಡಿಲ್ಲ. ಹಂಗಾಗಿ ಸ್ವಲ್ಪ ಮಟನ್ ಸಾಂಬಾರು ಪುಡಿ, ಸ್ವಲ್ಪ ಬೇಳೆ ಸಾಂಬಾರು ಪುಡಿ ಆ್ಯಡ್ ಮಾಡಿ. ಅಕಸ್ಮಾತ್ ನಿಮಗೂ ಟೇಸ್ಟ್ ಇನ್ನೂ ಬೇಕು ಅನ್ನೋದಿದ್ದರೆ ಟೊಮೊಟೊ ಕೂಡ ಆ್ಯಡ್ ಮಾಡಿ. ಸ್ವಲ್ಪ ಚಿಕನ್ ಪೌಡರ್ ಕೂಡ ಹಾಕಿದ್ರೆ ಗಮ್ ಅನ್ನೋದಕ್ಕೂ ಅನ್ನತ್ತೆ, ರುಚಿ ಇನ್ನೊಂಥರ ಡಿಫ್ರೆಂಟಾಗಿ ಬರುತ್ತೆ. ಮಾಡಿಕೊಂಡು ರುಚಿ ರುಚಿಯಾಗಿ ತಿನ್ಕೊಂಡು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹೇಗಿತ್ತು ಅಂತ ಅಂದ್ಬಿಟ್ಟು. ದೋಸೆ ಕಾಂಬಿನೇಷನ್ ಚಟ್ನಿ ಹಾಗೂ ಗೊಜ್ಜು ಜೊತೆ ಅಂದರೆ ಪಲ್ಯ ಜೊತೆ ಸೂಪರಾಗಿರುತ್ತೆ. ನೋಡ್ಬಿಟ್ಟು ತಿಳಿಸಿ ಫ್ರೆಂಡ್ಸ್. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you so much.